G S T ಕಡಿಮೆ ಆದಮೇಲೆ ಜನಸಾಮಾನ್ಯರು, ಬಡವರು, ಮಧ್ಯಮ ವರ್ಗದವರು, ವಿಶೇಷವಾಗಿ ರೈತ ಬಾಂಧವರು ಭಾಳ ಸಂತೋಷವಾಗಿದ್ದಾರೆ. ಉದಾಹರಣೆಗೆ ಒಂದು ಟ್ರ್ಯಾಕ್ಟರ್ ತಗ ಎರಡು ಟ್ರ್ಯಾಕ್ಟರ್ ತಗೊಂಡ್ರು ಇವತ್ತು. ಒಂದು ಟ್ರ್ಯಾಕ್ಟರ್ಗೆ ಎಪ್ಪತ್ತು ಸಾವಿರ, ಇನ್ನೊಂದು ಎಪ್ಪತ್ತೈದು ಸಾವಿರ ಅವರಿಗೆ ರಿಯಾಯಿತಿ ಸಿಕ್ಕಿದೆ. ಅವ್ರು ಎರಡು ವರ್ಷದಿಂದ ತಗೋಬೇಕು ಅಂತಿದ್ರಂತೆ ಒಬ್ಬರು ರೈತರು. ಇಷ್ಟು ಒಮ್ಮೆಲೇನೆ ಕಡಿಮೆ ಆದ ತಕ್ಷಣ ಅವ್ರು ಹೋಗಿ ತೆಗೆದುಕೊಂಡಿದ್ದಾರೆ. ಭಾಳಷ್ಟು ಅವರು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಕೃತಜ್ಞತೆಯನ್ನು ನಮ್ಮ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಅವರು ಅವರು ಸಮರ್ಪಣೆ ಮಾಡಿದ್ದಾರೆ. ಮತ್ತು ಮಹಿಳೆಯರು ಕೂಡ, ಗ್ರಾಹಕರು, ನಾನು ಕೆಲವು ಇದಕ್ಕೆ ಕಿರಾಣ ಮಳಿಗೆಗಳಿಗೆ ಹೋಗಿದ್ದೆ, ಅಲ್ಲಿ ಕೂಡ ಕೇವಲ ಏಳ್ನೂರು ರೂಪಾಯಿಗೆ ಬಿಲ್ ಆದರೆ ಅವರು ಕೇವಲ ನಾನ್ನೂರ ಅರವತ್ತು ರೂಪಾಯಿ, ನಾನ್ನೂರ ಎಪ್ಪತ್ತು ರೂಪಾಯಿ ಅಷ್ಟೇ ಕೊಡಬೇಕಾಗಿತ್ತು. ಅಂದರೆ ಇನ್ನೂರು ಮೂವತ್ತು, ಇನ್ನೂರ ನಲ್ವತ್ತು ರೂಪಾಯಿ ಅಷ್ಟು ರಿಯಾಯಿತಿ ಅವರಿಗೆ ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಅವ್ರಿಗೆ ಸಿಗ್ತಾ ಇದೆ. ಇನ್ಶೂರೆನ್ಸ್ ಹತ್ರ ಹೋಗಿದ್ದೆ, ಮೋಟ್ರ್ ಬೈಕ್ಗಳ ಹತ್ರ ಹೋಗಿದ್ದೆ, ಎಲ್ಲ ಕಡೆ ಕೂಡ ಪೂರಕವಾಗಿರ್ತಕ್ಕಂಥ ಸ್ಪಂದನೆ. ಜನಸಾಮಾನ್ಯರಂತೂ ಭಾಳಷ್ಟು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.